Bigg Boss winner ಆಗ್ತಿದ್ದಂತೆ ಹನುಮಂತುಗೆ ಕಾಲ್ ಮಾಡಿ ಅನುಶ್ರೀ ಅವರು ಫೋನ್ನಲ್ಲೇ ವಿಶ್ ಮಾಡಿದ್ದಾರೆ. ವೀಕ್ಷಕರೇ, ಬನ್ನಿ ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ನಟ ನಟಿ ಹಾಗೆ ಅನುಶ್ರೀ ಅವರು, ಸೊ ಹ್ಯಾಂಕರಿಂಗ್ ಆಗಿರುವಂತಹ ಅನುಶ್ರೀ ಅವರು, ಸೊ ಬಿಗ್ ಬಾಸ್ ನಟ ಆಗಿರುವಂತಹ ಹನುಮಂತು ಇಬ್ಬರ ನಡುವೆ ಅಕ್ಕ ತಮ್ಮನ ಬಾಂಧವ್ಯ ತುಂಬ ಚೆನ್ನಾಗೇ ಇದೆ. ಸೊ ಇಬ್ಬರು ಕೂಡ ಒಳ್ಳೆಯ ಬಾಂಧವ್ಯವನ್ನು ಹೊಂದಿದ್ದಾರೆ ಸರಿಗಮಪ ವೇದಿಕೆಯಲ್ಲಿ. ಸದ್ಯ ಇದೀಗ ಬಿಗ್ ಬಾಸ್ ವಿನ್ನರ್ ಟ್ರೋಫಿಯನ್ನು ಎತ್ತಿ ಹಿಡಿದಂತಹ ಹನುಮಂತುಗೆ ಅವರ ಅಕ್ಕ ಅನುಶ್ರೀ ಅವರು ಇದೀಗ ಬಿಗ್ ಸರ್ಪ್ರೈಸ್ ಗಿಫ್ಟನ್ನು ನೀಡಿ ಹಾಗೆ ಫೋನ್ ಮಾಡಿ ವಿಶ್ ಮಾಡಿದ್ದು ಒಂದು ಖುಷಿಯ ವಿಚಾರ. ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ವೇದಿಕೆ ಮೇಲೆ ಬರ್ತಿದ್ದಂತೆ ಫಿನಾಲೆ ವೇದಿಕೆಯಲ್ಲಿ ಅನೇಕರು ಶಾಕ್ ಆಗಿದ್ರು. ಈ ಒಂದು ಸೀಸನ್ ಅಲ್ಲಿ ಹನುಮಂತ ಬಿಗ್ ಬಾಸ್ ಟ್ರೋಫಿಯನ್ನ ಗೆಲ್ಲೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ಸದ್ಯ ಎರಡು ಅನುಮಾನಗಳು ಬೇರೆ ಇತ್ತು. ಸೊ ತ್ರಿವಿಕ್ರಮ್ ಗೆಲ್ತಾರೆ ಅನ್ನೋದು. ಸೊ ಸದ್ಯ ತ್ರಿವಿಕ್ರಮ್ ಅವರು ಸೋತು ಸೆಕೆಂಡ್ ರನ್ನರ್ ಬಂದಿದ್ದಾರೆ. ಟ್ರೋಫಿಯನ್ನ ಹಿಡಿದಿದ್ದು ಹನುಮಂತು. ಹನುಮಂತುಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದ್ದು ಐದು ಕೋಟಿ ಜನ ಆಶೀರ್ವಾದ ಮಾಡಿದ್ದಾರೆ. ಸೊ ಅದರಲ್ಲೂ ಕೂಡ ಐದು ಕೋಟಿ ಜನರಲ್ಲಿ ಅನುಶ್ರೀ ಅವರು ಕೂಡ ಇದ್ದು ಅನುಶ್ರೀಗೆ ಸಪೋರ್ಟ್ ಮಾಡಿದ್ದ ಅನುಶ್ರೀ ಅವರು ಇದೀಗ ಹನುಮಂತುಗೆ ಸಪೋರ್ಟ್ ಮಾಡಿದ್ದಾರೆ. ಬಿಗ್ ಬಾಸ್ ಟ್ರೋಫಿ ಗೆದ್ದ ಹನುಮಂತು ಎಲ್ಲರ ನಡುವೆ ಕೂಡ ಒಡನಾಟವನ್ನು ಹೊಂದಿದ್ದು ಹನುಮಂತುಗೆ ಕಾಲ್ ಮಾಡಿ ಗಾಡ್ ಬ್ಲೆಸ್ you, ಒಳ್ಳೇದಾಗ್ಲಿ, ಇನ್ನ ಯಶಸ್ಸು ಇನ್ನ ಎತ್ತರಕ್ಕೆ ಬೆಳೀಲಿ ಅಂತ ಸ್ವತಃ ಅಕ್ಕ ಅನುಶ್ರೀ ಅವರು ತಮ್ಮನಿಗೆ ಆಶೀರ್ವಾದವನ್ನು ಮಾಡಿದ್ದಾರೆ ವೀಕ್ಷಕರೇ. ಸೊ ಈ ಒಂದು ವಿಚಾರ ಕೇಳಿ ಅನೇಕ ಅಭಿಮಾನಿಗಳು ಖುಷಿಯನ್ನು ವ್ಯಕ್ತಪಡಿಸಿದ್ದ ಅಲ್ಲದೆ ಎರಡು ಡಬಲ್ ಸಂತೋಷ ಅಂದ್ಕೊಂಡು ಹನುಮಂತು ಕೂಡ ಖುಷಿಯಾಗಿದ್ದಾರೆ. ಸೊ ಕಳೆದ ಒಂದು ಸೀಸನ್ನಲ್ಲಿ ಸರಿಗಮಪ ವೇದಿಕೆಯಲ್ಲಿ ಪರಿಚಯ ಆದಂತಹ ಹನುಮಂತು, ಸೊ ಈ ಒಂದು ಪರಿಚಯಕ್ಕೆ ಹತ್ತಿರವಾದಂತಹ ಅನುಶ್ರೀ ಅವರು ಸೊ ಹನುಮಂತಿಗೆ ಪಲ್ಸರ್ ಬೈಕ್ ಒಂದನ್ನು ಗಿಫ್ಟ್ ಕೂಡ ಕೊಟ್ಟಿದ್ರು. ಸೊ ಇದಾಗಿ ದುಬಾರಿಯ ಒಂದು ಗಿಫ್ಟನ್ನು ಈ ಒಂದು ಹೊಸ ಹೊಸ ಏನು Hanuma Bigg Boss show winner ಆಗಿರುವ ಹನುಮಂತಿಗೆ ಎರಡನೇ ಗಿಫ್ಟ್ ಸಿಗುವ ಚಾನ್ಸ್ ಕೂಡ ಇದೆ. ಸೊ ಕಾದ್ ನೋಡ್ಬೇಕಿದ್ದ ವೀಕ್ಷಕರೇ, ಅನುಶ್ರೀ ಅವರು ಯಾವ ಗಿಫ್ಟನ್ನು ಕೊಡ್ತಾರೆ ಅಂತ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.